Ramanagara ದಲ್ಲಿ ಸೀರೆಯುಟ್ಟು ಕಳ್ಳತನಕ್ಕೆ ಪ್ರಯತ್ನ ಪಟ್ಟಿರುವ ಘಟನೆಯೊಂದು ನಡೆದಿದೆ. ಶನಿ ಮಹಾತ್ಮ ದೇವಾಲಯದಲ್ಲಿ Hundi ಕಳುವಿಗೆ ಪ್ರಯತ್ನ ಆಗಿರೋದು. ಸಿಸಿಟಿವಿ ಕಣ್ತಪ್ಪಿಸೋದಕ್ಕೆ ಸೀರೆಯುಟ್ಟಿದ್ದಾರೆ ಖತರ್ನಾಕ್ ಖದೀಮರು. Channapatna ದ ಮೆಣಸಿಗನಹಳ್ಳಿ ಗ್ರಾಮದಲ್ಲಿ ಮೊನ್ನೆ ರಾತ್ರಿ ಘಟನೆ. ಕಬ್ಬಿಣದ ಸಲಾಕೆಯಿಂದ ಬಾಗಿಲು ಮೀಟಿ ಕಳ್ಳತನಕ್ಕೆ ಪ್ರಯತ್ನ ಮಾಡಲಾಗಿದೆ. ಬಾಗಿಲು ಮುರಿಯೋದಕ್ಕೆ ಆಗದ ಹಿನ್ನೆಲೆ ಕಿಟಕಿ ಮುರಿಯೋದಕ್ಕೆ ಯತ್ನ ಪಟ್ಟಿದ್ದಾರೆ. ಸಿಸಿಟಿವಿ ದೃಶ್ಯಾವಳಿಗಳನ್ನು ಆಧರಿಸಿ ಆರೋಪಿ ಶಶಿಯನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಹೆಣ್ಮಕ್ಳೇ ಸೀರೆ ಉಟ್ಕೊಂಡು ಕಳ್ಳತನಕ್ಕೆ ಪ್ರಯತ್ನ ಪಟ್ಟಿರುವಂತಹ ಘಟನೆ ನೋಡಿ ಇಲ್ಲಿ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ಮಹದೇವ ಸ್ವಾಮಿ. ಈಗ ಫೋನ್ ಸಂಪರ್ಕದಲ್ಲಿ. ಮಹದೇವ ಸ್ವಾಮಿ, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ ಕಳ್ಳತನದ ವಿಚಾರವಾಗಿ?
ಶ್ರೀಪಾದ್, ಏನಂದ್ರೆ ಪ್ರಮುಖವಾಗಿ ಆ ಆರೋಪಿ ಏನಿದ್ದಾನೆ ಆತ ಏನು ಸಿಸಿ ಕ್ಯಾಮೆರಾ ಇತ್ತು ದೇವಾಲಯದಲ್ಲಿ ಅಂತನ್ನುವಂಥದ್ದು ಆತನಿಗೆ ಖಚಿತವಾಗಿ ಗೊತ್ತಿತ್ತು. ಆ ಕಾರಣಕ್ಕಾಗಿ ಆತ ಸೀರೆಯನ್ನು ಉಟ್ಕೊಂಡಂತಹ ಸಂದರ್ಭದಲ್ಲಿ ನನ್ನ ಗುರುತು ಸಿಕ್ಕೋದಿಲ್ಲ, ಯಾವುದೋ ಮಹಿಳೆ ಕಳ್ಳತನ ಮಾಡಿದ್ದಾಳೆ ಅಂತನ್ನುವಂಥದ್ದು ಆಗುತ್ತೆ. ಹಾಗಾಗಿ ನಾನು ಸುಲಭವಾಗಿ ಈ ಒಂದು ಆ ಕಳ್ಳತನದಿಂದ ತಪ್ಪಿಸ್ಕೊಳ್ಬೋದು ಅಂತನ್ನುವಂತಹ ಲೆಕ್ಕಾಚಾರದಲ್ಲಿ ಆತ ದೇವಾಲಯಕ್ಕೆ ಭೇಟಿಯನ್ನು ನೀಡಿ ಏನು ಅದನ್ನ ಬಾಗಿಲನ್ನ ಮುರಿದು ನಂತರ ದೇವಾಲಯದಲ್ಲಿ ಕಳ್ಳತನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾನೆ. ಆದ್ರೆ ಅದನ್ನ ಮುರಿಯೋದಕ್ಕೆ ಆಗದೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಆತ ಮತ್ತೆ ವಾಪಸ್ ಹೋಗಿರುವಂತದ್ದು. ಈಗಾಗಲೇ ಪೂರ್ವ ಪೊಲೀಸರು ಆತನನ್ನ ವಶಪಡಿಸಿಕೊಂಡು ತನಿಖೆ ಮಾಡಿದಂತಹ ಸಂದರ್ಭದಲ್ಲಿ ಆತ ಒಂದಷ್ಟು ವಿಚಾರಗಳನ್ನು ಕೂಡ ಬಾಯಿ ಬಿಟ್ಟಿರುವಂತದ್ದು. ಕೆಲವು ದೇವಾಲಯಗಳಲ್ಲಿ ಇದೇ ಮಾದರಿಯಲ್ಲೂ ಕೂಡ ಕಳ್ಳತನವನ್ನ ಮಾಡ್ತಾ ಇದ್ದ ಅಂತನ್ನುವಂತಹ ವಿಚಾರ ಕೂಡ ಬೆಳಕಿಗೆ ಬಂದಿರುವಂತದ್ದು. ಶ್ರೀಪಾದ್.
ಓಕೆ, thank you ಮಾಹಿತಿಗೆ. Ramanagara ದಲ್ಲಿ ಸೀರೆಯುಟ್ಟು ಕಳ್ಳತನಕ್ಕೆ ಪ್ರಯತ್ನ ಪಟ್ಟಿರುವ ಘಟನೆಯೊಂದು ನಡೆದಿದೆ. ಶನಿ ಮಹಾತ್ಮ ದೇವಾಲಯದಲ್ಲಿ Hundi ಕಳುವಿಗೆ ಪ್ರಯತ್ನ ಆಗಿರೋದು. ಸಿಸಿಟಿವಿ ಕಣ್ತಪ್ಪಿಸೋದಕ್ಕೆ ಸೀರೆಯುಟ್ಟಿದ್ದಾರೆ ಖತರ್ನಾಕ್ ಖದೀಮರು. Channapatna ದ ಮೆಣಸಿಗನಹಳ್ಳಿ ಗ್ರಾಮದಲ್ಲಿ ಮೊನ್ನೆ ರಾತ್ರಿ ಘಟನೆ. ಕಬ್ಬಿಣದ ಸಲಾಕೆಯಿಂದ ಬಾಗಿಲು ಮೀಟಿ ಕಳ್ಳತನಕ್ಕೆ ಪ್ರಯತ್ನ ಮಾಡಲಾಗಿದೆ. ಬಾಗಿಲು ಮುರಿಯೋದಕ್ಕೆ ಆಗದ ಹಿನ್ನೆಲೆ ಕಿಟಕಿ ಮುರಿಯೋದಕ್ಕೆ ಯತ್ನ ಪಟ್ಟಿದ್ದಾರೆ. ಸಿಸಿಟಿವಿ ದೃಶ್ಯಾವಳಿಗಳನ್ನು ಆಧರಿಸಿ ಆರೋಪಿ ಶಶಿಯನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಹೆಣ್ಮಕ್ಳೇ ಸೀರೆ ಉಟ್ಕೊಂಡು ಕಳ್ಳತನಕ್ಕೆ ಪ್ರಯತ್ನ ಪಟ್ಟಿರುವಂತಹ ಘಟನೆ ನೋಡಿ ಇಲ್ಲಿ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ಮಹದೇವ ಸ್ವಾಮಿ. ಈಗ ಫೋನ್ ಸಂಪರ್ಕದಲ್ಲಿ. ಮಹದೇವ ಸ್ವಾಮಿ, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ ಕಳ್ಳತನದ ವಿಚಾರವಾಗಿ?
ಶ್ರೀಪಾದ್, ಏನಂದ್ರೆ ಪ್ರಮುಖವಾಗಿ ಆ ಆರೋಪಿ ಏನಿದ್ದಾನೆ ಆತ ಏನು ಸಿಸಿ ಕ್ಯಾಮೆರಾ ಇತ್ತು ದೇವಾಲಯದಲ್ಲಿ ಅಂತನ್ನುವಂಥದ್ದು ಆತನಿಗೆ ಖಚಿತವಾಗಿ ಗೊತ್ತಿತ್ತು. ಆ ಕಾರಣಕ್ಕಾಗಿ ಆತ ಸೀರೆಯನ್ನು ಉಟ್ಕೊಂಡಂತಹ ಸಂದರ್ಭದಲ್ಲಿ ನನ್ನ ಗುರುತು ಸಿಕ್ಕೋದಿಲ್ಲ, ಯಾವುದೋ ಮಹಿಳೆ ಕಳ್ಳತನ ಮಾಡಿದ್ದಾಳೆ ಅಂತನ್ನುವಂಥದ್ದು ಆಗುತ್ತೆ. ಹಾಗಾಗಿ ನಾನು ಸುಲಭವಾಗಿ ಈ ಒಂದು ಆ ಕಳ್ಳತನದಿಂದ ತಪ್ಪಿಸ್ಕೊಳ್ಬೋದು ಅಂತನ್ನುವಂತಹ ಲೆಕ್ಕಾಚಾರದಲ್ಲಿ ಆತ ದೇವಾಲಯಕ್ಕೆ ಭೇಟಿಯನ್ನು ನೀಡಿ ಏನು ಅದನ್ನ ಬಾಗಿಲನ್ನ ಮುರಿದು ನಂತರ ದೇವಾಲಯದಲ್ಲಿ ಕಳ್ಳತನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾನೆ. ಆದ್ರೆ ಅದನ್ನ ಮುರಿಯೋದಕ್ಕೆ ಆಗದೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಆತ ಮತ್ತೆ ವಾಪಸ್ ಹೋಗಿರುವಂತದ್ದು. ಈಗಾಗಲೇ ಪೂರ್ವ ಪೊಲೀಸರು ಆತನನ್ನ ವಶಪಡಿಸಿಕೊಂಡು ತನಿಖೆ ಮಾಡಿದಂತಹ ಸಂದರ್ಭದಲ್ಲಿ ಆತ ಒಂದಷ್ಟು ವಿಚಾರಗಳನ್ನು ಕೂಡ ಬಾಯಿ ಬಿಟ್ಟಿರುವಂತದ್ದು. ಕೆಲವು ದೇವಾಲಯಗಳಲ್ಲಿ ಇದೇ ಮಾದರಿಯಲ್ಲೂ ಕೂಡ ಕಳ್ಳತನವನ್ನ ಮಾಡ್ತಾ ಇದ್ದ ಅಂತನ್ನುವಂತಹ ವಿಚಾರ ಕೂಡ ಬೆಳಕಿಗೆ ಬಂದಿರುವಂತದ್ದು. ಶ್ರೀಪಾದ್.
ಓಕೆ, thank you ಮಾಹಿತಿಗೆ. Ramanagara ದಲ್ಲಿ ಸೀರೆಯುಟ್ಟು ಕಳ್ಳತನಕ್ಕೆ ಪ್ರಯತ್ನ ಪಟ್ಟಿರುವ ಘಟನೆಯೊಂದು ನಡೆದಿದೆ. ಶನಿ ಮಹಾತ್ಮ ದೇವಾಲಯದಲ್ಲಿ ಹುಂಡಿ ಕಳುವಿಗೆ ಪ್ರಯತ್ನ ಆಗಿರೋದು. ಸಿಸಿಟಿವಿ ಕಣ್ತಪ್ಪಿಸೋದಕ್ಕೆ ಸೀರೆಯುಟ್ಟಿದ್ದಾರೆ ಖತರ್ನಾಕ್ ಖದೀಮರು. Channapatna ದ ಮೆಣಸಿಗನಹಳ್ಳಿ ಗ್ರಾಮದಲ್ಲಿ ಮೊನ್ನೆ ರಾತ್ರಿ ಘಟನೆ. ಕಬ್ಬಿಣದ ಸಲಾಕೆಯಿಂದ ಬಾಗಿಲು ಮೀಟಿ ಕಳ್ಳತನಕ್ಕೆ ಪ್ರಯತ್ನ ಮಾಡಲಾಗಿದೆ. ಬಾಗಿಲು ಮುರಿಯೋದಕ್ಕೆ ಆಗದ ಹಿನ್ನೆಲೆ ಕಿಟಕಿ ಮುರಿಯೋದಕ್ಕೆ ಯತ್ನ ಪಟ್ಟಿದ್ದಾರೆ. ಸಿಸಿಟಿವಿ ದೃಶ್ಯಾವಳಿಗಳನ್ನು ಆಧರಿಸಿ ಆರೋಪಿ ಶಶಿಯನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಹೆಣ್ಮಕ್ಳೇ ಸೀರೆ ಉಟ್ಕೊಂಡು ಕಳ್ಳತನಕ್ಕೆ ಪ್ರಯತ್ನ ಪಟ್ಟಿರುವಂತಹ ಘಟನೆ ನೋಡಿ ಇಲ್ಲಿ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ಮಹದೇವ ಸ್ವಾಮಿ. ಈಗ ಫೋನ್ ಸಂಪರ್ಕದಲ್ಲಿ. ಮಹದೇವ ಸ್ವಾಮಿ, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ ಕಳ್ಳತನದ ವಿಚಾರವಾಗಿ?
ಶ್ರೀಪಾದ್, ಏನಂದ್ರೆ ಪ್ರಮುಖವಾಗಿ ಆ ಆರೋಪಿ ಏನಿದ್ದಾನೆ ಆತ ಏನು ಸಿಸಿ ಕ್ಯಾಮೆರಾ ಇತ್ತು ದೇವಾಲಯದಲ್ಲಿ ಅಂತನ್ನುವಂಥದ್ದು ಆತನಿಗೆ ಖಚಿತವಾಗಿ ಗೊತ್ತಿತ್ತು. ಆ ಕಾರಣಕ್ಕಾಗಿ ಆತ ಸೀರೆಯನ್ನು ಉಟ್ಕೊಂಡಂತಹ ಸಂದರ್ಭದಲ್ಲಿ ನನ್ನ ಗುರುತು ಸಿಕ್ಕೋದಿಲ್ಲ, ಯಾವುದೋ ಮಹಿಳೆ ಕಳ್ಳತನ ಮಾಡಿದ್ದಾಳೆ ಅಂತನ್ನುವಂಥದ್ದು ಆಗುತ್ತೆ. ಹಾಗಾಗಿ ನಾನು ಸುಲಭವಾಗಿ ಈ ಒಂದು ಆ ಕಳ್ಳತನದಿಂದ ತಪ್ಪಿಸ್ಕೊಳ್ಬೋದು ಅಂತನ್ನುವಂತಹ ಲೆಕ್ಕಾಚಾರದಲ್ಲಿ ಆತ ದೇವಾಲಯಕ್ಕೆ ಭೇಟಿಯನ್ನು ನೀಡಿ ಏನು ಅದನ್ನ ಬಾಗಿಲನ್ನ ಮುರಿದು ನಂತರ ದೇವಾಲಯದಲ್ಲಿ ಕಳ್ಳತನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾನೆ. ಆದ್ರೆ ಅದನ್ನ ಮುರಿಯೋದಕ್ಕೆ ಆಗದೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಆತ ಮತ್ತೆ ವಾಪಸ್ ಹೋಗಿರುವಂತದ್ದು. ಈಗಾಗಲೇ ಪೂರ್ವ ಪೊಲೀಸರು ಆತನನ್ನ ವಶಪಡಿಸಿಕೊಂಡು ತನಿಖೆ ಮಾಡಿದಂತಹ ಸಂದರ್ಭದಲ್ಲಿ ಆತ ಒಂದಷ್ಟು ವಿಚಾರಗಳನ್ನು ಕೂಡ ಬಾಯಿ ಬಿಟ್ಟಿರುವಂತದ್ದು. ಕೆಲವು ದೇವಾಲಯಗಳಲ್ಲಿ ಇದೇ ಮಾದರಿಯಲ್ಲೂ ಕೂಡ ಕಳ್ಳತನವನ್ನ ಮಾಡ್ತಾ ಇದ್ದ ಅಂತನ್ನುವಂತಹ ವಿಚಾರ ಕೂಡ ಬೆಳಕಿಗೆ ಬಂದಿರುವಂತದ್ದು. ಶ್ರೀಪಾದ್.
ಓಕೆ, thank you ಮಾಹಿತಿಗೆ.
Ramanagara ದಲ್ಲಿ ಸೀರೆಯುಟ್ಟು ಕಳ್ಳತನಕ್ಕೆ ಪ್ರಯತ್ನ ಪಟ್ಟಿರುವ ಘಟನೆಯೊಂದು ನಡೆದಿದೆ. ಶನಿ ಮಹಾತ್ಮ ದೇವಾಲಯದಲ್ಲಿ ಹುಂಡಿ ಕಳುವಿಗೆ ಪ್ರಯತ್ನ ಆಗಿರೋದು. ಸಿಸಿಟಿವಿ ಕಣ್ತಪ್ಪಿಸೋದಕ್ಕೆ ಸೀರೆಯುಟ್ಟಿದ್ದಾರೆ ಖತರ್ನಾಕ್ ಖದೀಮರು. Channapatna ದ ಮೆಣಸಿಗನಹಳ್ಳಿ ಗ್ರಾಮದಲ್ಲಿ ಮೊನ್ನೆ ರಾತ್ರಿ ಘಟನೆ. ಕಬ್ಬಿಣದ ಸಲಾಕೆಯಿಂದ ಬಾಗಿಲು ಮೀಟಿ ಕಳ್ಳತನಕ್ಕೆ ಪ್ರಯತ್ನ ಮಾಡಲಾಗಿದೆ. ಬಾಗಿಲು ಮುರಿಯೋದಕ್ಕೆ ಆಗದ ಹಿನ್ನೆಲೆ ಕಿಟಕಿ ಮುರಿಯೋದಕ್ಕೆ ಯತ್ನ ಪಟ್ಟಿದ್ದಾರೆ. ಸಿಸಿಟಿವಿ ದೃಶ್ಯಾವಳಿಗಳನ್ನು ಆಧರಿಸಿ ಆರೋಪಿ ಶಶಿಯನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಹೆಣ್ಮಕ್ಳೇ ಸೀರೆ ಉಟ್ಕೊಂಡು ಕಳ್ಳತನಕ್ಕೆ ಪ್ರಯತ್ನ ಪಟ್ಟಿರುವಂತಹ ಘಟನೆ ನೋಡಿ ಇಲ್ಲಿ. Ramanagara ದಲ್ಲಿ ಸೀರೆಯುಟ್ಟು ಕಳ್ಳತನಕ್ಕೆ ಪ್ರಯತ್ನ ಪಟ್ಟಿರುವ ಘಟನೆಯೊಂದು ನಡೆದಿದೆ. ಶನಿ ಮಹಾತ್ಮ ದೇವಾಲಯದಲ್ಲಿ ಹುಂಡಿ ಕಳುವಿಗೆ ಪ್ರಯತ್ನ ಆಗಿರೋದು. ಸಿಸಿಟಿವಿ ಕಣ್ತಪ್ಪಿಸೋದಕ್ಕೆ ಸೀರೆಯುಟ್ಟಿದ್ದಾರೆ ಖತರ್ನಾಕ್ ಖದೀಮರು. Channapatna ದ ಮೆಣಸಿಗನಹಳ್ಳಿ ಗ್ರಾಮದಲ್ಲಿ ಮೊನ್ನೆ ರಾತ್ರಿ ಘಟನೆ. ಕಬ್ಬಿಣದ Ramanagara ದಲ್ಲಿ ಸೀರೆಯುಟ್ಟು ಕಳ್ಳತನಕ್ಕೆ ಪ್ರಯತ್ನ ಪಟ್ಟಿರುವ ಘಟನೆಯೊಂದು ನಡೆದಿದೆ. ಶನಿ ಮಹಾತ್ಮ ದೇವಾಲಯದಲ್ಲಿ ಹುಂಡಿ ಕಳುವಿಗೆ ಪ್ರಯತ್ನ ಆಗಿರೋದು. ಸಿಸಿಟಿವಿ ಕಣ್ತಪ್ಪಿಸೋದಕ್ಕೆ ಸೀರೆಯುಟ್ಟಿದ್ದಾರೆ ಖತರ್ನಾಕ್ ಖದೀಮರು. Channapatna ದ ಮೆಣಸಿಗನಹಳ್ಳಿ ಗ್ರಾಮದಲ್ಲಿ ಮೊನ್ನೆ ರಾತ್ರಿ ಘಟನೆ. ಕಬ್ಬಿಣ Ramanagara ದಲ್ಲಿ ಸೀರೆಯುಟ್ಟು ಕಳ್ಳತನಕ್ಕೆ ಪ್ರಯತ್ನ ಪಟ್ಟಿರುವ ಘಟನೆಯೊಂದು ನಡೆದಿದೆ. ಶನಿ ಮಹಾತ್ಮ ದೇವಾಲಯದಲ್ಲಿ ಹುಂಡಿ ಕಳುವಿಗೆ ಪ್ರಯತ್ನ ಆಗಿರೋದು. ಸಿಸಿಟಿವಿ ಕಣ್ತಪ್ಪಿಸೋದಕ್ಕೆ ಸೀರೆಯುಟ್ಟಿದ್ದಾರೆ ಖತರ್ನಾಕ್ ಖದೀಮರು. Channapatna ದ ಮೆಣಸಿಗನಹಳ್ಳಿ ಗ್ರಾಮದಲ್ಲಿ ಮೊನ್ನೆ ರಾತ್ರಿ ಘಟನೆ. ಕಬ್ಬಿಣದ.